Hello students, we are from Crystal Institute of Competitive Studies, Hubli. Okay, ಇವತ್ತು ನಾವು CBAT exam ಬಗ್ಗೆ ಡಿಸ್ಕಸ್ ಮಾಡತ್ತೀವಿ. CBAT exam ಅಂದ್ರೆ ಏನ್ರಿ? Computer based aptitude test. ಅವ್ರ ಇದನ್ನ ಮತ್ತೊಂದ್ ಥರ ಹೇಳ್ಬೇಕಂದ್ರೆ ಸೈಕೋ ಟೆಸ್ಟ್. ಓಕೆ, ಇದು ಯಾವಾಗ ಇರ್ತೈತಿ? Third phase exam, CBT 1, CBT 2 ಆದ್ಮೇಲೆ ಬರುವಂತ ಎಕ್ಸಾಮ್ CBAT exam. Okay, ಇದಕ್ಕೆ ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಓಕೆ, ನೆಕ್ಸ್ಟ್ ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ನೆಕ್ಸ್ಟ್ ಏನ್ ಹೇಳ್ತಾರೆ? Qualifying marks. Qualifying marks ಅಂದ್ರೆ ಈಚ್ ಬ್ಯಾಟ್ರಿ ಟೆಸ್ಟ್ ಅಂತೇವೆ. Must score at least 42 marks in each section. ಅವು ಸೆಕ್ಷನ್ಸ್ ಇರ್ತಾವೆ ಅಥವಾ ಮಿನಿಮಮ್ 42 ಮಾರ್ಕ್ಸ್ ತಗೊಳಕ ಬೇಕು ಪಾಸ್ ಆಗಾಕ. ಆಲ್ ಆಫ್ the categories, ಯಾವ ಕ್ಯಾಟಗರಿ ಐದು ಟೈಪ್ ಬರ್ತಾವ್ರಿ, ಅದಕ್ಕೆಲ್ಲ 42 ಮಿನಿಮಮ್ ತಗೋಬೇಕು. Mode of examination computer based ಇರ್ತದೆ, ಮತ್ತೆ ಮಾರ್ಕ್ ಮಾಡೋ ಎಕ್ಸಾಮ್ ಇರ್ತದೆ. ನೆಕ್ಸ್ಟ್ ಯಾವ ಟೈಪ್ ಬರ್ತಾವ್ರಿ? ಇದಕ್ಕೆ ಮೇನ್ಲಿ ಐದು ಟೈಪ್ ಬೇರೆ ಬೇರೆ ತರ ಕ್ವಶನ್ ಬರ್ತಾವ. ಒಂದ memory test, follow direction test and depth perception, concentration test ಮತ್ ಪರ್ಸೆಪ್ಚುವಲ್ ಸ್ಪೀಡ್ ಟೆಸ್ಟ್ ಅಂತ ಬರ್ತದೆ. ಈ ಐದು ಟೈಪ್ ಬರ್ತಾವ್ರಿ. ಐದು ಟೈಪ್ ಯಾವ್ಯಾವ ಇರ್ತಾವ, ಹೆಂಗ್ ಹೆಂಗ್ ಇರ್ತಾವ ಅಂತ ಒನ್ ಬೈ ಒನ್ ಡಿಸ್ಕಸ್ ಮಾಡ್ಕೊತ ಹೋಗೋಣ. Okay, first memory test. Memory based questions ಇರ್ತಾವ. ಏನ್ ತರ ಇರ್ತದೆ? In this test you will be given a map to study and memorize buildings and other structures. ಬೇರೆ ತರ ಬಿಲ್ಡಿಂಗ್ ಆರ್ ಮ್ಯಾಪ್ ಅವ್ರ ಬೇರೆ ಬೇರೆ ತರ ಕೊಡ್ತಾರೋ, ಮೆಮೊರೈಸ್ ನಮ್ಮ ಮೆಮರಿ ಪವರ್ ಎಷ್ಟೈತೆ ಅಂತ ಚೆಕ್ ಮಾಡೋ ಟೆಸ್ಟ್ ಇರ್ತದೆ. For some times ask to indicate the location of these buildings on the test page. ಒಂದು ಮ್ಯಾಪ್ ಕೊಡ್ತಾರೋ ಅಥವಾ ಡಯಾಗ್ರಾಮ್ಸ್ ಕೊಡ್ತಾರೋ, ನಾವು ಮೆಮರೀಸ್ ಮೀನ್ಸ್ ಸ್ವಲ್ಪ ಟೈಮ್ ಕೊಟ್ಟಿರ್ತಾರೆ, ನಾವು ಎಷ್ಟು ಟೈಮ್ ನೆನಪಿಟ್ಕೋತೀವಿ, ನಾವು ಅದನ್ನ ಹೆಂಗ್ ಮೆಮೊರೈಸ್ ಮಾಡ್ತೀವಿ, ಸ್ವಲ್ಪ ಟೈಮ್ ಆದ್ಮೇಲೆ ಡಿಸಪಿಯರ್ ಆಗ್ತೈತಿ. ಆಮೇಲೆ ಕ್ವಶನ್ ಬರಕ್ ಸ್ಟಾರ್ಟ್ ಆಗ್ತಾವ. ಯಾವ ತರ ಕ್ವಶನ್ ಬರ್ತಾವ, ಏನ್ ಬರ್ತಾವ ಅಂದ್ರ ಇಲ್ಲಿ ನೋಡ್ರಿ ಎಕ್ಸಾಂಪಲ್ಸ್. ಓಕೆ, ಫಸ್ಟ್ ಹಿಂಗೊಂದು ಮ್ಯಾಪ್ ಕೊಟ್ಟಿರ್ತಾರೆ. ಎಕ್ಸಾಂಪಲ್ ಇದ ಬರ್ತೈತಿ, ಇದ ತರ ಬರ್ತೈತಿ ಅಂತಲ್ಲಿ. ಎಕ್ಸಾಂಪಲ್ ಯಾವ ತರ ಬರ್ತೈತಿ? ಫಸ್ಟ್ ಡಿಸ್ಪ್ಲೇ ಆಗಿರ್ತೈತಿ, ಸಮ್ ಟೈಮ್ ಕೊಟ್ಟಿರ್ತಾರೆ ನಿಮಗೆ ಇದು ಇಮೇಜ್ ನೋಡಾಕ. ಸ್ವಲ್ಪ ಟೈಮ್ ಆದ್ಮೇಲೆ ಇದು ಇಮೇಜ್ ಮಿನಿಮೈಸ್ ಆಗ್ತೈತಿ. ಆಮೇಲೆ ಹಿಂಗ್ ಕ್ವಶನ್ ಕೇಳ್ತಾರೆ, ಎ ಪ್ಲೇಸ್ದಾಗ ಯಾವ್ದಿತ್ತು, ಬಿ ಪ್ಲೇಸ್ದಾಗ ಯಾವ್ದಿತ್ತು, ಸಿ ಪ್ಲೇಸ್ದಾಗ ಯಾವ್ದಿತ್ತು, ಈ ತರ ಕ್ವಶನ್. ನೆಕ್ಸ್ಟ್ ಈ ತರ ಒಂದ್ ಇಮೇಜ್ ಕೊಡ್ತಾರೋ, ಮೂರ್ ನಂಬರ್ ಕೊಡ್ತಾರೆ, ಇಮೇಜ್ ಕೊಡ್ತಾರೋ, ಮೂರ್ ನಂಬರ್ ಕೊಡ್ತಾರೆ. ಇಂಥದ್ ಜಾಸ್ತಿ ಕ್ವಶನ್ 21, 22 ಕ್ವಶನ್ಸ್ ಹಿಂಗ್ ಅಟ್ ಅ ಟೈಮ್ ತೋರಿಸ್ತಿರ್ತಾರೋ. ಆಮೇಲೆ ಸ್ವಲ್ಪ ಟೈಮ್ ಆದ್ಮೇಲೆ ಮಿನಿಮೈಸ್ ಆಗ್ತೈತಿ. ಆಮೇಲೆ ನಿಮಗೆ ಕೊಡ್ತಾರೋ, ಈ ಇಮೇಜ್ ಕೊಡ್ತಾರೋ, ಅದ್ರ ನಂಬರ್ ಯಾವ್ದಿತ್ತು, ಅಥವಾ ಇದ್ ನಂಬರ್ ಕೊಡ್ತಾರೋ, ಆ ನಂಬರ್ಗೆ ಇಮೇಜ್ ಯಾವ್ದಿತ್ತು, ನಮ್ ಮೆಮರಿ ಯಾವ ತರ ಐತೆ ಅಂತ ಟೆಸ್ಟ್ ಮಾಡುವಂತ ಟೆಸ್ಟ್ ಇದೆ. ಸೇಮ್ ವೈಸ್ ಹಿಂಗ್ ಕ್ವಶನ್ ಕೊಡ್ತಾರೆ. ಈ ಬ್ಯಾಟ್ರಿ ಕೊಡ್ತಾರೋ, ಇದು ನಾಲ್ಕು ಆಪ್ಷನ್ದಾಗ ಅದ್ರ ನಂಬರ್ ಯಾವ್ದಿತ್ತು, ಇದು ಐರನ್ ಬಾಕ್ಸ್ ಕೊಡ್ತಾರೋ ಅದ್ರ ನಂಬರ್ ಯಾವ್ದಿತ್ತು, ಬುಕ್ ಕೊಡ್ತಾರೋ ಅದ್ರ ನಂಬರ್ ಯಾವ್ದಿತ್ತು. ಒಂದೇ ಟೈಮ್ ಡಿಸ್ಪ್ಲೇ ಮಾಡಿರ್ತಾರೆ 20-25 ಕ್ವಶನ್ಸ್. ಆ ಕ್ವಶನ್ಸ್ ಮುಂದ್ ನಂಬರ್ ಕೊಟ್ಟಿರ್ತಾರೆ, ಅದನ್ನ ನೋಡಿ ನಾವು ಮೆಮರಿ ಮೀನ್ಸ್ ನೆನಪಿಟ್ಕೋಬೇಕು. ಆಮೇಲೆ ಕ್ವಶನ್ ಕೇಳಿದಾಗ ಅದು ಯಾವ ನಂಬರ್ ಇತ್ತು ನಾವು ಐಡೆಂಟಿಫೈ ಮಾಡಿ ಹೇಳ್ಬೇಕು. ನೆಕ್ಸ್ಟ್ ಸೇಮ್ ಇಮೇಜ್ ಕೊಡ್ತಾರೋ, ನಂಬರ್ ಕೊಡ್ತಾರೋ.
ಓಕೆ, ನೆಕ್ಸ್ಟ್ ಸೇಮ್ ರೀ, ಇದು ಇಮೇಜ್ ಇಮೇಜ್ ಲಿಂಕ್ ಮಾಡ್ತಾರೆ. ಬರೀ ಇಮೇಜ್ ನಂಬರ್ ಕೊಡ್ಬೇಕಂತಿಲ್ಲ. ಈ ಇಮೇಜ್ ಈ ಇಮೇಜ್ ಲಿಂಕ್ ಇರ್ತೈತಿ, ಈ ಇಮೇಜ್ ಈ ಇಮೇಜ್, ಇಂಥ ಬಹಳಷ್ಟು ಇಮೇಜಸ್ ಕೊಟ್ಟಿರ್ತಾರ. ಆಮೇಲೆ ಕ್ವಶನ್ ಕೇಳ್ತಾರೆ, ಈ ಇಮೇಜ್ ಇದು ಯಾವ ಇಮೇಜ್ ಲಿಂಕ್ ಐತಿ, ಯಾವ ಇಮೇಜ್ ಹತ್ರ ಬಾಜು ಇತ್ತು, ಈ ತರ ಕ್ವಶನ್ಸ್ ಬರ್ತಾವ. ಇದೇ ತರ ಬರ್ತಾವ ಅಂತ ಐಡೆಂಟಿಫೈ ಮಾಡಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಅಂಡ್ ಇದಕ್ಕೆ ಡ್ಯೂರೇಷನ್ ಎಷ್ಟು ಟೈಮ್ ಇರ್ತೈತಿ, ಎಷ್ಟು ಕ್ವಶನ್ ಇರ್ತೈತಿ, ಟೆಸ್ಟ್ ಚಾಲು ಹೋಗೋದು ಮುಂಚೆ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. Okay, next second type, follow direction test. Follow direction test ಅದ ಹೇಳ್ತೈತಿ ಡೈರೆಕ್ಷನ್ ಫಾಲೋ ಮಾಡೋದು. In this test you will be given a pattern of letters to look at the asked questions. ಒಂದು ಪ್ಯಾಟರ್ನ್, ಲೆಟರ್ಸ್ ಪ್ಯಾಟರ್ನ್ ಕೊಟ್ಟಿರ್ತಾರೋ, ಅದನ್ನ ಮಾಡಿ ಏನ್ ಮಾಡೋದಿರ್ತದೆ, about what is a certain direction would be the like to change that pattern, the answer to each questions will be one of the letter. ಅವ್ರೊಂದು pattern ಕೊಟ್ಟಿರ್ತಾರೆ, ಆಮೇಲೆ ಅದನ್ನ ಪ್ಯಾಟರ್ನ್ ಒಂದು ಡೈರೆಕ್ಷನ್ ಫಾಲೋ ಮಾಡಕ್ ಹೇಳಿರ್ತಾರೆ. ಆ ಡೈರೆಕ್ಷನ್ ಫಾಲೋ ಮಾಡಿದ್ಮೇಲೆ ಲಾಸ್ಟ್ ಯಾವ ಅದು ಕೇಳಿದ ಕ್ವಶನ್ಗೆ ಯಾವ ಆನ್ಸರ್ ಬರ್ತೈತಿ, ಅವ್ರ ಪ್ಯಾಟರ್ನ್ ಮಾಡ್ಕೋತ ಬಂದಾಗ ಒಂದು ಕ್ವಶನ್ ಕೇಳ್ತಾರ ಅವ್ರು. ಆ ಕ್ವಶನ್ಗೆ ಯಾವ್ದು ಆನ್ಸರ್ ಬರ್ತೈತಿ ಮಾಡೋದಿರ್ತೈತಿ. ಎಕ್ಸಾಂಪಲ್ ನೋಡ್ರಿ, ಈ ತರ ಒಂದು ಸ್ಟ್ರಕ್ಚರ್ ಕೊಟ್ಟಿರ್ತಾರು, ಕ್ವಶನ್ ಕೇಳ್ತಾರ, which will be the only letter appear directly above the A. ಎದ ಅಬೋ ಇರಬೇಕು ಮತ್ತು ಓನ್ಲಿ ಲೆಟರ್ ಒಂದೇ ಇರಬೇಕು. ಎದ ಮೇಲೆ ಇಲ್ಲಿ ಯಾವ್ದು ಇಲ್ರಿ, ಎದ ಮೇಲೆ ಇಲ್ಲಿ ಒಂದ್ ಐತಿ, ಇಲ್ಲಿ ಎರಡ್ ಅದಾವು, ಇಲ್ಲಿ ಮೂರ್ ಅದಾವು, ಇಲ್ಲಿ ನಾಲ್ಕು ಅದಾವು. ಬಟ್ ಓನ್ಲಿ ಲೆಟರ್ ಅಂದ್ರೆ ಇಲ್ಲಿ ಒಂದೇ ಲೆಟರ್ ಇರ್ಬೇಕು. ಎದ ಮೇಲೆ ಒಂದೇ ಲೆಟರ್ ಇರೋದು ಯಾವ್ದೈತ್ರಿ? ಬಿ. ಈ ತರ ಅವ್ರು ಒಂದ್ ಪ್ಯಾಟರ್ನ್ ಕೊಟ್ಟು ಅವ್ರು ಕ್ವಶನ್ ಕೇಳಿದ್ರು, ಆ ಪ್ಯಾಟರ್ನ್ ಡೈರೆಕ್ಷನ್ ದಾಗ ಹೋಗಿ ನಾವು ಆನ್ಸರ್ ಕಂಡು ಹಿಡಿದಿರ್ತೇವೆ. ಈ ತರ ಕ್ವಶನ್ಸ್ ಬರ್ತಾವ ಸೆಕೆಂಡ್ ಒಳಗ. ಓಕೆ, ನೆಕ್ಸ್ಟ್ ಈ ತರ ಸೆಕೆಂಡ್ ಈ ತರ ಪ್ಯಾಟರ್ನ್ ಆ ತರ ಕೊಡ್ಬೋದು, ಇಲ್ಲ ಈ ತರ ಕೊಡ್ಬೋದು. ನೆಕ್ಸ್ಟ್ ಅದು ಕ್ವಶನ್ ಕೇಳ್ತಾರೆ, ಒಂದು ಪ್ಯಾಟರ್ನ್ ಕೊಟ್ಟು ಅದ್ರ ಮೇಲೆ ಕ್ವಶನ್ ಕೊಡ್ತಾರೋ, ಅವ್ರು ಕ್ವಶನ್ ಹೆಂಗ್ ಕೊಡ್ತಾರ ಆ ಡೈರೆಕ್ಷನ್ ಫಾಲೋ ಮಾಡ್ಕೊತಾರೆ, ನಾವು ಆನ್ಸರ್ ಮಾಡೋದಿರ್ತದೆ. Third one, depth prescription. Depth prescription ಅಂದ್ರೆ ಏನ್ರಿ? In this test you will be seen the stack of bricks in which some bricks will be labelled. ಏನ್ ಹೇಳತ್ತಾರಿ, ಒಂದ್ ಸ್ವಲ್ಪ ಬ್ರಿಕ್ಸ್ ಒಂದ್ರ ಮ್ಯಾಗ ಒಂದೊಂದ್ ಒಂದ್ ಇಟ್ಟಿರ್ತಾರೆ, ಅದಕ್ಕೆ ನಂಬರ್ ಮೀನ್ಸ್ ಲೆಟರ್ಸ್ ಕೊಟ್ಟಿರ್ತಾರೆ, ಎ ಬಿ ಸಿ ಡಿ ಅಂತ. ಒಂದು ಬ್ರಿಕ್ಸ್ ಬಗ್ಗೆ ಕೇಳ್ತಾರೆ, ಎ ಬ್ರಿಕ್ಸ್ ಬಗ್ಗೆ ಕೇಳ್ತಾರೆ. ಆ ಬ್ರಿಕ್ಸ್ ಮತ್ ಯಾವ ಯಾವ ಬ್ರಿಕ್ಸ್ ಟಚ್ ಐತಿ, ಯಾವ ಯಾವ ಬ್ರಿಕ್ಸ್ ಡೈರೆಕ್ಟ್ಲಿ ಟಚ್ ಆಗೈತಿ ಅಂತ ಕ್ವಶನ್. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈ ತರ ಇರ್ತೈತಿ, D C E B A, ಇವು ಬೇರೆ ಬೇರೆ ಬ್ರಿಕ್ಸ್ ಅದಾವ್ರಿ. ಎ ಅನ್ನೋ ಬ್ರಿಕ್ಸ್ ಎಷ್ಟು ಬ್ರಿಕ್ಸ್ ಟಚ್ ಆಗೈತಿ ಅಂತ ಕೇಳ್ತಾರೆ. ಎ ಅನ್ನೋ ಬ್ರಿಕ್ಸ್ ಸಿ ಟಚ್ ಆಗೈತಿ ಅಂಡ್ ಬಿ ಟಚ್ ಆಗೈತಿ. ಇವೆರಡು ಬ್ರಿಕ್ಸ್ ಡೈರೆಕ್ಟ್ಲಿ ಟಚ್ ಆಗೈತಿ, ಬಟ್ ಇ ಮತ್ತು ಡಿ ಟಚ್ ಆಗಿಲ್ಲ. ಈ ತರ ನಾವು ವಿಚಾರ ಮಾಡಿ ಆನ್ಸರ್ ಮಾಡುವಂತ ಆಪ್ಷನ್ ಇರ್ತಾವ. ಡೆಪ್ತ್ ಪ್ರಿಸ್ಕ್ರಿಪ್ಷನ್ ಅಂತ ಡೆಪ್ತ್ ಆಗಿ ನಾವು ಆನ್ಸರ್ ಮಾಡೋ ವಿಚಾರ ಮಾಡ್ಬೇಕು, ಇದು ಯಾವ್ದಾವ್ದಕ್ಕೆ ಟಚ್ ಆಗೈತಿ ಮತ್ತೆ ಯಾವ್ದಕ್ಕೆ ಟಚ್ ಆಗಿಲ್ಲ. ಇದು ಸಿಂಪಲ್ ಐತ್ರಿ. ನೆಕ್ಸ್ಟ್ ಯಾವ ತರ ಕೊಡ್ತಾರೆ, ಈ ತರ ಇರ್ತಾವ, ಜಾಸ್ತಿ ಬ್ರಿಕ್ಸ್ ಇರ್ತಾವ. ಈಗ ಈ ಬ್ರಿಕ್ಸ್ ಕೊಡ್ತಾರು, ಈ ಬ್ರಿಕ್ಸ್ ಸೈಡ್ ಬ್ರಿಕ್ಸ್ ಟಚ್ ಆಗೈತಿ. ಸಿ ಅನ್ನೋ ಬ್ರಿಕ್ಸ್ ಇವೆರಡಕ್ಕೂ ಟಚ್ ಆಗಿರ್ತೈತಿ, ಮತ್ ಹಿಂದ್ ಹೋಗಿ ಈ ಬ್ರಿಕ್ಸ್ಗೂ ಟಚ್ ಆಗಿರ್ತೈತಿ. ಹಿಂಗ್ ಡೆಪ್ತ್ ಆಗಿ ನಾವು ವಿಚಾರ ಮಾಡಿ ಆನ್ಸರ್ ಮಾಡುವಂತ ಕ್ವಶನ್ಸ್ ಇರ್ತಾವ.
ಈ ತರ ಬೇರೆ ಬೇರೆ ತರ ಪ್ಯಾಟರ್ನ್ ಇಂತರ ಒಂದು ಜಾಸ್ತಿ ಕ್ವಶನ್ಸ್ ಕೊಟ್ಟಿರ್ತಾರೆ. ಮೀನ್ಸ್ ಜಾಸ್ತಿ ಕ್ವಶನ್ ವಿಚಾರ ಮಾಡಿ ಹಾಕಕ್ ಅನ್ಸ್ಬೋದು ನಮಗೆ ಈಸಿ ಐತೆ ಅಂತ, ಬಟ್ ಟೈಮ್ ಕಡಿಮೆ ಇರ್ತೈತೆ. ಆ ಟೈಮ್ದಾಗ ಫಾಸ್ಟ್ ಫಾಸ್ಟ್ ವಿಚಾರ ಮಾಡಿ ಹಾಕಬೇಕಾಗಿರ್ತದೆ. ಓಕೆ, ನೆಕ್ಸ್ಟ್ ಬರ್ತೈತ್ರಿ ಕಾನ್ಸಂಟ್ರೇಷನ್ ಟೆಸ್ಟ್. ಕಾನ್ಸಂಟ್ರೇಷನ್ ಟೆಸ್ಟ್ ಅಂದ್ರೆ ಏನ್ರಿ? ನಾವು ಆ ಕ್ವಶನ್ ಮೇಲೆ ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತೀವಿ. ಇದೇನಿರ್ತೈತಿ, in this test find out how many quickly you are compare two numbers. ಎರಡು ನಂಬರ್ ಅಥವಾ ಎರಡು ಲೆಟರ್ಸ್ ಕೊಟ್ಟಿರ್ತಾರೋ, ಅವು ಎರಡು ಸೇಮ್ ದಾವೋ ಇಲ್ಲೋ, ಏನ್ರಿ ಚೇಂಜ್ ಐತಿಲ್ಲೋ, ಎಷ್ಟು ಬೇಗ ನಾವು ಕ್ವಿಕ್ಲಿ ನಾವು ಆನ್ಸರ್ ಮಾಡ್ತೀವಿ ಅಂತ ಟೆಸ್ಟ್ ಮಾಡಕ್ ಇರ್ತೈತಿ. ಅದಕ್ಕೆ ಕಾನ್ಸಂಟ್ರೇಷನ್ ಟೆಸ್ಟ್ ಅಂತಾರೆ. ಈ ಕಡೆ ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್ ಕೊಟ್ಟು ನಂಬರ್ಸ್ ಎರಡು ಸೇಮ್ ದಾವೋ ಇಲ್ಲೋ, ಸೇಮ್ ಇದ್ದ ಏನ್ ಮಾಡಂತ ಹೇಳ್ತಾರೆ, ವಾಯ್ ಅಂತ ಹಾಕೋದ. ಸೇಮ್ ಇಲ್ಲದು ಅಂದ್ರ ಎನ್ ಅಂತ ಹಾಕೋದ. ಮೀನ್ಸ್ ಅಲ್ಲಿ ಸ್ಪೇಸ್ ಕೊಟ್ಟಿರ್ತಾರೋ, ಎರಡು ಕಂಪೇರ್ ಮಾಡಿದಾಗ ಕರೆಕ್ಟ್ ಇತ್ತಂದ್ರ ವಾಯ್ ಹಾಕೋದ, ಎರಡು ಬೇರೆ ಬೇರೆ ಡಿಫ್ರೆಂಟ್ ಇದ್ದು ಅಂದ್ರ ಎನ್ ಹಾಕ್ತಾರೆ. ಯಾವ ತರ ಇರ್ತಾವ್ರಿ? ಹಿಂಗ ಎರಡು ನಂಬರ್ಸ್ ಕೊಟ್ಟಿರ್ತಾರೋ. ಇಲ್ಲಿ ನೋಡಿ, ಇಲ್ಲಿ 4 ಐತಿ, ಇಲ್ಲಿ 3 ಬಂದೈತಿ, ನಂಬರ್ ಚೇಂಜ್ ಆಗೈತಿ. ನಂಬರ್ ಚೇಂಜ್ ಆದ ಇಲ್ಲಿ ಪ್ಲೇಸ್ ಆಗ ಏನ್ ಹಾಕ್ಬೇಕ್ರಿ? ಎನ್ ಹಾಕ್ಬೇಕು. ಇದು ನಂಬರ್ ಮತ್ ಈ ನಂಬರ್ ಎರಡು ಸೇಮ್ ದಾವು, ಸೇಮ್ ಇದ್ರ ವಾಯ್ ಹಾಕ್ಬೇಕು. ಹಂಗ ನಂಬರ್ ಆಫ್ ಕ್ವಶನ್ ಜಾಸ್ತಿ ಇರ್ತಾವ್ರಿ. ಸೇಮ್ ಇದ್ದು ಅಂದ್ರೆ ವಾಯ್ ಹಾಕೋದ, ಸೇಮ್ ಇಲ್ಲದ ಎನ್ ಹಾಕೋದ. ಆ ಕಾನ್ಸಂಟ್ರೇಟ್ ಮಾಡಿ ನೋಡಿ ಆನ್ಸರ್ ಮಾಡೋದು, ಅದಕ್ಕೆ ಕಾನ್ಸಂಟ್ರೇಷನ್ ಟೆಸ್ಟ್ ಅಂತಾರೆ. Okay, next perceptual speed test. ಇದು ಏನೈತ್ರಿ? This test evaluate how quickly and accurately you are identify the matches. ಏನ್ರಿ, ಒಂದು ಡಯಾಗ್ರಾಮ್ ಕೊಟ್ಟಿರ್ತಾರ, ಈ ಕಡೆ ಜಾಸ್ತಿ ಡಯಾಗ್ರಾಮ್ಸ್ ಕೊಟ್ಟಿರ್ತಾರ. ಆ ಡಯಾಗ್ರಾಮ್ ಈ ಕಡೆ ಡಯಾಗ್ರಾಮ್ ಯಾವ್ದಕ್ ಮ್ಯಾಚ್ ಆಗ್ತತಿ, ಸೆಕೆಂಡ್ ಡಯಾಗ್ರಾಮ್ ಈ ಕಡೆ ಯಾವ್ದು ಮ್ಯಾಚ್ ಆಗ್ತತಿ, ಥರ್ಡ್ ಯಾವ್ದು ಮ್ಯಾಚ್ ಆಗ್ತತಿ, ಕ್ವಿಕ್ಲಿ ಆನ್ಸರ್ ಎಷ್ಟು ಕ್ವಿಕ್ಲಿ ಆನ್ಸರ್ ಮಾಡ್ತೇವೆ ಅಂತ ನೋಡೋದು ಚೆಕ್ ಬರ್ತದೆ. ಓಕೆ, ಈ ಫಸ್ಟ್ ಡಯಾಗ್ರಾಮ್ ಕೊಟ್ಟಾರ. ಈ ಡಯಾಗ್ರಾಮ್ ಇದ್ರಾಗ ಯಾವ್ದಕ್ ಮ್ಯಾಚ್ ಆಗ್ತತಿ, ಈ ಡಯಾಗ್ರಾಮ್ ಇದಕ್ ಮ್ಯಾಚ್ ಆಗ್ತತಿ, ಈ ಡಯಾಗ್ರಾಮ್ ಇದಕ್ ಮ್ಯಾಚ್ ಆಗ್ತತಿ. ಹಂಗ ನಾವು ಯಾವ್ದ್ ಯಾವ್ದಕ್ ಮ್ಯಾಚ್ ಆಗ್ತತಿ ಕರೆಕ್ಟ್ ಕ್ವಿಕ್ಲಿ ಆನ್ಸರ್ ಮಾಡಕ್ ಇರ್ತೈತಿ, ಅದಕ್ಕೆ ಕ್ವಿಕ್ ಟೆಸ್ಟ್ ಅಂತಾರೆ. ಸೇಮ್ ಇದು ಯಾವ್ದಕ್ ಮ್ಯಾಚ್ ಆಗ್ತೈತ್ರಿ, ಇದು ಇದಕ್ ಮ್ಯಾಚ್ ಆಗ್ತೈತಿ, ಇದ ಇದಕ್ ಮ್ಯಾಚ್ ಆಗ್ತೈತಿ. ಹಂಗ ಇದು ಸಿ ಡಯಾಗ್ರಾಮ್ ಐತಿ, ಸಿ ಡಯಾಗ್ರಾಮ್ ಯಾವ್ದಕ್ ಮ್ಯಾಚ್ ಆಗ್ತೈತಿ, ಹೇಗ್ ಮ್ಯಾಚ್ ಆಗ್ತೈತಿ. ಹಂಗ ಕ್ವಿಕ್ಲಿ ಯಾವ್ದ್ ಯಾವ್ದಕ್ ಮ್ಯಾಚ್ ಆಗ್ತದೆ ಫಾಸ್ಟ್ ಹೇಳ್ಕೊತ ಹೋಗ್ಬೇಕು. ಟೈಮ್ ಡ್ಯೂರೇಷನ್ ಕಡಿಮೆ ಕೊಟ್ಟಿರ್ತಾರೆ, ಕ್ವಶನ್ ನಂಬರ್ ಆಫ್ ಕ್ವಶನ್ ಜಾಸ್ತಿ ಇರ್ತಾವ. ಈ ತರ ಟೆಸ್ಟ್ ಮೀನ್ಸ್ ನಮ್ದು ಎಷ್ಟು ಫಾಸ್ಟ್ ಇದಾವ, ಎಷ್ಟು ಕ್ವಿಕ್ ಇದಾವ ಟೆಸ್ಟ್ ಮಾಡಕ್ ಈ ತರ ಟೆಸ್ಟ್ ಇರ್ತಾವ. ಈ ತರ ಕ್ವಶನ್ಸ್ ಬರ್ತಾವ. Thank you. ನಿಮಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕಾದ್ರೆ ಕ್ರಿಸ್ಟಲ್ ಇನ್ಸ್ಟಿಟ್ಯೂಟ್ ಕಡೆಯಿಂದ ಆ್ಯಪ್ ಐತ್ರಿ. ಆ್ಯಪ್ನಾಗ ನಮ್ದ ಮಾಕ್ ಟೆಸ್ಟ್ ಐತಿ, ನಾವು ಮಾಕ್ ಟೆಸ್ಟ್ ಕೊಡ್ಬೋದು. ಇಲ್ಲೇ ನಾವು ಗೈಡ್ ಮಾಡ್ತೇವೆ, ಇಲ್ಲೇ ಬಂದು ತಗೋರಿ. CBT 1, CBT 2 ಅದಕ್ಕೂ ನಾವು ಪ್ರಿಪ್ರೇಷನ್ ಮಾಡಿಸ್ತೀವಿ. ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಾದ್ರೆ ಬಂದು ಆಫೀಸ್ ಮೀಟ್ ಆಗಿ. Thank you.